ಚಿಕ್ಕಮ್ಮ, 500 ರೂಪಾಯಿ.
ಓ, 200 ರೂಪಾಯಿ ಸಿಕ್ತು ಪ್ರಕಾಶ.
ಓ ಚಿಕ್ಕಮ್ಮ, 500 ರೂಪಾಯಿ ಸಿತ್ತಲ್ಲ ಬಿಟ್ಟು ಬಿರಿಯಾನಿ ತಿನ್ನೋಣ.
ಏ ಮಗ, ಸಿಕ್ಕಿರೋ ದುಡ್ಡಲ್ಲೆಲ್ಲ ಬಿರಿಯಾನಿ ತಿನ್ಬೇಡ್ದು ಕಣೋ, ಕಷ್ಟದಲ್ಲಿರೋರ್ ಕೊಡ್ಬೇಕು.
ಸರಿ ಸರಿ ಆಯ್ತು. ಏನ್ ಕಷ್ಟ ಕೊಡ್ಬೇಕು ಅಂದ್ಬಿಟ್ಟು ನೀನೇ ಮಡಿಕತ್ತಿದ್ಯಾ?
ಮಗ, ಕಷ್ಟದಲ್ಲಿರೋಳ್ ನಾನ ಕಣ್ಲ. ಏನ್ರಿ ಇದು?
ರೀ, ನಾಳೆ ನಮ್ಮ ಅಪ್ಪ ಅಮ್ಮ ಬರ್ತಾವ್ರೆ.
ಅಯ್ಯೋ, ನಿನ್ನೆ ಜ್ಯೋತಿಷಿಗಳು ನನ್ ಜಾತಕ ನೋಡಿ ನಿನ್ ರಾಶಿಗೆ ಯಾವ್ದೋ ರಾಹುಕೇತು ಆಗಮನ ಆಗ್ತೈತೆ ಅಂತ ಹೇಳಿದ್ರು. ನಾನ್ ನಂಬಿರ್ಲಿಲ್ಲ. ನಾಳೆ ಅದು ನಿಜ ಆಗ್ತೈತೆ.
ಯಾಕ್ರಿ ಹಿಂಗ್ ಹೇಳ್ತಾ ಇದ್ದೀರಾ? ನಮ್ಮ ಅಪ್ಪ ಅಮ್ಮ ಎಷ್ಟ್ ಜೋರಾಗಿ ಮದ್ವೆ ಮಾಡ್ ಕಳ್ಸವ್ರೆ ನಿಮ್ಗೆ.
ಅದ್ ಹಂಗಲ್ಲ ಕಣೆ, ಅವ್ರ ಮನೆ ಪಿಶಾಚಿನ ನಮ್ಮನೆ ಕಳ್ಸ್ಬಿಟ್ಟು ಅವರು ಗ್ರ್ಯಾಂಡ್ ಆಗಿ ಪಾರ್ಟಿ ಮಾಡ್ಕೊಂಡಿದ್ದು.
ಏನ್ರಿ ಇದು?
ಚಿಕ್ಕಮ್ಮ, ಇದೇ ಕತ್ಕೆ ಅಣ್ಣಂಗೆ ಹಿಂಗ್ ಹೊಡಿತಾವ್ರಲ್ಲ.
ಅಲ್ಲ ಕಣೆ, ಏಯ್ ಒಂದ್ ನಿಮಿಷ ಇರೇ. ಏಯ್ ಆಗಲ್ಲ ಕಣೆ, ಒಂದ್ ನಿಮಿಷ ನನ್ ಮಾತು ಕೇಳು.
ಬಂದರು ಕಣ್ಲಿ, ಇದ್ಯಾಕ್ಲೆ ನನ್ ಮಗನ್ಗೆ ಈ ತರ ಹೊಡಿತಿದ್ದಾಳೆ? ಶ್ರುತಿ, ಯಾಕೆ ನನ್ ಮಗನ್ಗೆ ಈ ತರ ಹೊಡಿತಾ ಇದೀಯ ನೀನು?
ನಿಮ್ ಮಗ ಮಾಡಿರೋ ಕೆಲ್ಸ ಕೇಳಿದ್ರೆ ನೀವು ಹೊಡಿತೀರಾ.
ಅಂತದೇನೇ ಮಾಡ್ಬಿಟ್ಟ ನನ್ ಮಗ?
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ.
ಇಲ್ಲೇ ಪಾಳ್ಯದಲ್ಲಿ ಒಬ್ಳ ಹೆಂಗ್ಸನ್ನ ಅವಳ ಗಾಡಿ ತಗೊಂಡು ಅವಳ ಮನೆಗೆ ಡ್ರಾಪ್ ಮಾಡ್ಬಿಟ್ ಬಂದವ್ರೆ. ಅವ್ರಿಗೇನ್ ಗಾಡಿ ಓಡ್ಸಕ್ ಬರಲ್ವಾ?
ನಿನ್ಗೆಲ್ಲ ಬಂದಿರೋದು ಅವಳು ಕರ್ಕೊಂಡ್ ಹೋಗ್ಬಿಡ್ಬೇಕು ಅಂತ ಕರ್ಮ.
ಅಮ್ಮ ಹಂಗಲ್ಲ ಕಣಮ್ಮ, ಅವಳ ಎರಡ್ ಕೈಗೂ ಮೆಹಂದಿ ಹಾಕೊಂಡಿದ್ಲು. ಮೆಹಂದಿ ಹಾಕೊಂಡಿದ್ದಾಗ ಗಾಡಿ ಹೆಂಗ್ ಓಡಿಸ್ತಾಳೆ? ಅದಕ್ಕೆ ಕರ್ಕೊಂಡೋಗ್ ಬಿಡಕ್ ಹೋಗಿದ್ದೆ.
ಏನ್ ಅದಕ್ಕೆ ಪಾಪ ಹೆಲ್ಪ್ ಮಾಡಕ್ ಹೋಗಿದ್ದಕ್ಕೆ ಈ ತರ ಹೊಡಿತಿದ್ರಲ್ಲ ಅಣ್ಣಂಗೆ, ಸರಿನಾ ಇದು?
ನಿಮ್ ಅಣ್ಣ ಹೆಲ್ಪ್ ಮಾಡಿರಕ್ ನಾನೇನ್ ಹೊಡಿತಾ ಇಲ್ಲ ಕಣಪ್ಪ. ಅವ್ಳು ಕರ್ಕೊಂಡ್ ಹೋಗೋ ಅವಸರದಲ್ಲಿ ನನ್ ಮಧ್ಯೆ ರೋಡಲ್ಲೇ ಬಿಟ್ಬಿಟ್ ನನ್ನೇ ಮರ್ತ್ಬಿಟ್ಟವ್ರೆ. ಅದು ಅಲ್ದೆ ಅವ್ಳ ಕೈಲಿ ನಾನು ಇನ್ನೂ ಮದ್ವೆನೇ ಆಗಿಲ್ಲ ಅಂತ ಹೇಳವ್ರೆ.
ಏನು ಹಿಂಗೆಲ್ಲ ಮಾಡವನ? ಇರು, ಅವನ್ಗೂ ಸರಿಯಾಗಿ ನಾನು ಮಾಡ್ತೀನಿ. ಎಲ್ಲ ಮಾಡಿದ್ಯಾ ನೀನು?
ಬೇಡ ಕಣಮ್ಮ, ಬೇಡ ಕಣಮ್ಮ, ಪ್ಲೀಸ್ ಕಣಮ್ಮ.
ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. ಸೊ ಇದೊಂದು
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮ್ಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ 1 ರೂಪಾಯಿಯಿಂದ 1000 ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ.
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ. ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ. ಅವ್ರನ್ನ ಕರ್ಕೊಂಬಂದು ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.